ನಮಸ್ಕಾರ. ಸಮಸ್ತ ರಾಷ್ಟ್ರದ ಜನತೆಗೆ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳನ್ನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಂದು ದೇಶಕ್ಕೂ ಕೂಡ ಸಂವಿಧಾನ ಒಂದು ದಿಕ್ಸೂಚಿ ಇದ್ದಾಗೆ. ಯಾವ ರೀತಿ ಒಂದು ಹಡಗು ನೀರಿನಲ್ಲಿ ಸಾಗ್ತಿರ್ಬೇಕಾದ್ರೆ, ಅದು ನಿರ್ದಿಷ್ಟವಾದ ಸ್ಥಳ ಸೇರಬೇಕಾದ್ರೆ ಅದಕ್ಕೆ ದಿಕ್ಸೂಚಿ ಒಂದು ಮಾರ್ಗಸೂಚಿ. ಅದೇ ರೀತಿ ಒಂದು ರಾಷ್ಟ್ರ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾದ್ರೆ, ಒಂದು ರಾಷ್ಟ್ರ ಪ್ರಗತಿ ಪಥ ಸಾಗಬೇಕಾದ್ರೆ ಆ ದೇಶಕ್ಕೆ ಸಂವಿಧಾನ ಒಂದು ದಿಕ್ಸೂಚಿ ಇದ್ದಾಗೆ. ಅಂತ ಸಂವಿಧಾನ ದಿನಾಚರಣೆಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂವಿಧಾನ ಹಿನ್ನೆಲೆಯನ್ನು ತೆಗೆದುಕೊಂಡಾಗ, ಸಂವಿಧಾನ ಯಾವ ರೀತಿ ಹಂತ ಹಂತವಾಗಿ ಇಲ್ಲಿ ಅಸ್ತಿತ್ವಕ್ಕೆ ಬಂತು ಅನ್ನೋದನ್ನು ನಾವು ವಿಚಾರಣೆ ಮಾಡಿ ನೋಡಿದಾಗ, ಆಗಸ್ಟ್ 15, 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಿದೆ ಅನ್ನುವಂಥ ಸಂತೋಷ ಬಿಟ್ಟರೆ ನಮಗೆ ಅನೇಕ ಸಮಸ್ಯೆಗಳು ಕಾಡ್ತಾ ಇತ್ತು. ಒಂದು ಕಡೆ ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಕಡೆ ಬಡತನ, ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ. ಇದ್ರ ಮಧ್ಯೆ ನಮಗೆ ಸಂವಿಧಾನ ದೇಶಕ್ಕೆ ಬಹಳಷ್ಟು ಅತ್ಯವಶ್ಯಕವಾಗಿತ್ತು. ಆ ಕಾಲಕ್ಕೆ ನಮಗೆ ಸಂವಿಧಾನ ಇರಲಿಲ್ಲ. ಇದನ್ನ ವಿಚಾರಣೆ ಮಾಡಿ ನೋಡಿದಾಗ, ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತಿರ್ಬೇಕಾದ್ರೆ ಬ್ರಿಟಿಷರು ನಮ್ಮ ಬಗ್ಗೆ ಒಂದು ಹೇಳಿಕೆ ಕೊಟ್ಟರು. ಭಾರತೀಯರಿಗೆ ಸ್ವಾತಂತ್ರ್ಯ ಯಾಕೆ ಬೇಕು, ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಪರಿತಪಿಸ್ತಾ ಇದ್ರಲ್ಲ, ತಮಗೆ ಬೇಕಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಭಾರತೀಯರು ಅಂತ ನಮ್ಮನ್ನ ಮಾತಾಡಿದ್ದು ಉಂಟು. ಇದನ್ನೇ ಹಿನ್ನೆಲೆಯಾಗಿ ತಗೊಂಡು ನೋಡಿದ್ರೆ, ಭಾರತದ ಒಂದು ಸಂವಿಧಾನದ ಒಂದು ಹಿನ್ನೆಲೆ ನಾವು ನೋಡಿದಾಗ, 1934ರಲ್ಲಿ ಎಂ.ಎನ್. ರಾಯ್ ಅಂತಕ್ಕಂಥವರು ಬ್ರಿಟಿಷರಿಗೆ ಒಂದು ಪ್ರಸ್ತಾವನೆ ನೀಡ್ತಾರೆ. ಕಮ್ಯುನಿಸ್ಟ್ ಪಕ್ಷದ ಪ್ರವರ್ತಕರವರು. ಅವರು ಒಂದು ಪ್ರಸ್ತಾವನೆಯನ್ನ ಬ್ರಿಟಿಷರ ಸರ್ಕಾರಕ್ಕೆ ಕೊಡ್ತಾರೆ. ಏನ್ ಪ್ರಸ್ತಾವನೆ ಕೊಡ್ತಾರೆ ಅಂತ ಹೇಳಿದ್ರೆ, ಭಾರತಕ್ಕೆ ಸಂವಿಧಾನದ ಅವಶ್ಯಕತೆ ಇದೆ, ಆ ಹಿನ್ನೆಲೆಯಲ್ಲಿ ನಮಗೆ ಸಂವಿಧಾನ ರಚನಾ ಸಮಿತಿಯನ್ನು ರಚಿಸಿಕೊಳ್ಳೋದಕ್ಕೆ ನಮಗೂ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಅವರೊಂದು ಪ್ರಸ್ತಾವನೆಯನ್ನು ಕೊಡ್ತಾರೆ. ಪ್ರಸ್ತಾವನೆಯನ್ನು ಬ್ರಿಟಿಷ್ ಅವರು ಸ್ವೀಕರಿಸ್ತಾರೆ. ಕಾಲಕ್ರಮೇಣ ಬ್ರಿಟಿಷ್ ಪಾರ್ಲಿಮೆಂಟ್ ಏನ್ ಮಾಡ್ತದೆ, ಕ್ರಿಪ್ಸ್ ಅಂತಕ್ಕಂಥ ಬ್ರಿಟಿಷ್ ಪಾರ್ಲಿಮೆಂಟಿನ ಕ್ಯಾಬಿನೆಟ್ ಸದಸ್ಯರನ್ನ ಭಾರತಕ್ಕೆ ಕಳಿಸ್ಕೊಡ್ತದೆ. ಅವರ ಮೂಲಕ ಒಂದು ಸಂದೇಶವನ್ನು ಭಾರತೀಯರಿಗೆ ರವಾನಿಸ್ತದೆ. ಏನು ಎರಡನೇ ಮಹಾಪ್ರಪಂಚ ಯುದ್ಧ ಮುಗಿದ ಕೂಡಲೇ ನಿಮ್ಮ ಪ್ರಸ್ತಾವನೆಯನ್ನು ಕೈಗೆತ್ಕೊಳ್ತೀವಿ, ನಿಮ್ಮ ಪ್ರಸ್ತಾವನೆಯನ್ನ ನಾವು ಅನುಮೋದಿಸ್ತೀವಿ, ಅಲ್ಲಿವರೆಗೂ ಕಾಯುವಂತೆ ನಮಗೆ ಸೂಚಿಸಿದ್ರು. ತದನಂತರ ಏನಾಯ್ತು, ಈ ಎರಡನೇ ಮಹಾಪ್ರಪಂಚ ಯುದ್ಧ ನಡೆದ ನಂತರ ಮೂರು ಸದಸ್ಯರನ್ನು ಒಳಗೊಂಡಂತ ಒಂದು ಸಮಿತಿಯನ್ನ ಬ್ರಿಟಿಷ್ ಪಾರ್ಲಿಮೆಂಟು ಭಾರತಕ್ಕೆ ಕಳಿಸ್ಕೊಡ್ತದೆ. ಯಾರಪ್ಪ ಈ ಮೂರು ಸದಸ್ಯರು ಅಂತ ಹೇಳಿದ್ರೆ, ಒಬ್ರು ಕ್ರಿಪ್ಸ್, ಮತ್ತೊಬ್ರು ಅಲೆಕ್ಸಾಂಡರ್, ಮತ್ತೊಬ್ರು ಲಾರೆನ್ಸ್. ಈ ಮೂರು ಸದಸ್ಯರನ್ನು ಒಳಗೊಂಡಂತ ಒಂದು ಸಮಿತಿಯನ್ನ ಭಾರತಕ್ಕೆ ಕಳಿಸ್ಕೊಡ್ತಾರೆ. ಈ ಸಮಿತಿಯನ್ನು ಕಳಿಸ್ಕೊಡ್ತಕ್ಕಂಥ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಏನು ಈಗಾಗಲೇ ಭಾರತೀಯರು ಪ್ರಸ್ತಾವನೆ ಕೊಟ್ಟಿದ್ದಾರೆ, ತಮಗೆ ಸಂವಿಧಾನ ರಚನಾ ಸಮಿತಿಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಳ್ಳಿ ಅಂತ ಈಗಾಗಲೇ ಏನು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಅದರ ಅಗತ್ಯತೆ ಇದೆಯೇ? ಆ ಸಂವಿಧಾನ ರಚನಾ ಸಮಿತಿಯನ್ನ ರಚನೆ ಮಾಡ್ತಕ್ಕಂಥ ಅವಶ್ಯಕತೆ ಭಾರತದಲ್ಲಿ ಇದೆಯೇ ಎಂಬತಕ್ಕಂಥದ್ದು ಸಮಗ್ರ ಮಾಹಿತಿಯನ್ನು ಸಂಗ್ರಹಿಸಿ ತಮಗೆ ವರದಿ ಕೊಡುವಂತೆ ಆ ಸಮಿತಿಗೆ ಸೂಚನೆ ಕೊಡ್ತಾರೆ ಬ್ರಿಟಿಷ್ ಪಾರ್ಲಿಮೆಂಟ್. ಅವರು ಬರ್ತಾರೆ, ಇಡೀ ಭಾರತವೆಲ್ಲ ಸಂಚರಿಸ್ತಾರೆ, ಭಾರತದಿಂದ ಸಾಕಷ್ಟು ಅಹವಾಲುಗಳನ್ನು ಸ್ವೀಕರಿಸ್ತಾರೆ. ತದನಂತರ ಅವರು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಸಂಕ್ಷಿಪ್ತವಾದಂಥ ವರದಿಯನ್ನು ಕೊಡ್ತಾರೆ. ಅವರು ಭಾರತ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿಯನ್ನ ರಚಿಸ್ತಕ್ಕಂಥ ಅಗತ್ಯತೆ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಯಾರು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಆ ಸಮಿತಿ ಶಿಫಾರಸು ಮಾಡ್ತದೆ. ಆ ಸಮಿತಿ ಶಿಫಾರಸು ಏನ್ ಮಾಡ್ತದೋ ಅದರ ಹಿನ್ನೆಲೆಯಲ್ಲಿ ಏನು ಈ 1946ರಲ್ಲಿ ಈ ಬ್ರಿಟಿಷ್ ಪಾರ್ಲಿಮೆಂಟ್ ಒಂದು ಘೋಷಣೆ ಮಾಡ್ತದೆ, ಭಾರತ ದೇಶದಲ್ಲಿ ಭಾರತೀಯರು ಒಂದು ಏನು ಸಂವಿಧಾನ ರಚನಾ ಸಮಿತಿಯನ್ನ ರಚಿಸಿಕೊಳ್ಳಬಹುದು, ಅದಕ್ಕೆ ನಾವು ಅನುಮೋದಿಸಿದ್ದೀವಿ, ಅದಕ್ಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿ ಸ್ಥಳೀಯ ಭಾರತೀಯ ಅದೇ ಬ್ರಿಟಿಷ್ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಸ್ಥಳೀಯವಾಗಿ ಏನು ಸಂವಿಧಾನ ರಚನಾ ಸಮಿತಿಯನ್ನ ಅವಕಾಶ ರಚಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಒಂದು ನಿರ್ದೇಶನವನ್ನು ಕೂಡ ಕೊಡ್ತದೆ. ಸೊ ಆ ಹಿನ್ನೆಲೆಯಲ್ಲಿ 383 ಸದಸ್ಯರನ್ನು ಒಳಗೊಂಡಂತ ಒಂದು ಸಂವಿಧಾನ ರಚನಾ ಸಮಿತಿಯಲ್ಲಿ ಅಸ್ತಿತ್ವಕ್ಕೆ ಬರ್ತದೆ ಭಾರತ ದೇಶದಲ್ಲಿ. ಈ 383 ಸದಸ್ಯರು ಯಾರಪ್ಪ ಅಂತ ಹೇಳಿದ್ರೆ, ವಿವಿಧ ಪ್ರಾಂತ್ಯಗಳಿಂದ ಚುನಾಯಿತರಾಗಿರ್ತಕ್ಕಂಥ ಸದಸ್ಯರುಗಳು ಮತ್ತು ಬ್ರಿಟಿಷ್ ಸರ್ಕಾರ ಒಂದು ನಾಮನಿರ್ದೇಶನ ಮಾಡಿರ್ತಕ್ಕಂಥ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ 383 ಸದಸ್ಯರು ಒಳಗೊಂಡಿರ್ತಕ್ಕಂಥ ಏನ್ ನಾವು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ಕರಿತೀವಿ, ಏನು ಸಂವಿಧಾನ ರಚನಾ ಸಮಿತಿಯಲ್ಲಿ ಅಸ್ತಿತ್ವಕ್ಕೆ ಬರ್ತದೆ.
ತದನಂತರ ಇದರ ಅಧ್ಯಕ್ಷರು ಯಾರಾಗ್ತಾರೆ ಅಂತ ಹೇಳಿದ್ರೆ, ಪ್ರಪ್ರಥಮ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ಅಧ್ಯಕ್ಷರಾಗ್ತಾರೆ. ಸರ್ವಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆಗ್ತಾರೆ. ಶ್ರೀಯುತ ಮುಖರ್ಜಿ ಅವರು ಮತ್ತು ಕೃಷ್ಣಮಾಚಾರ್ಯ ಅವರು ಆ ಸಮಿತಿಯ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಉಪಾಧ್ಯಕ್ಷರಾಗಿ ಆಯ್ಕೆಗೊಳ್ತಾರೆ. ಕಾಲಕ್ರಮೇಣ ಏನಾಗ್ತದೆ, ಈ ಸಮಿತಿಯನ್ನು ರಚನೆ ಆಯಿತು. ಏನು ಸಂವಿಧಾನ ರಚನಾ ಸಮಿತಿ ಅಸ್ತಿತ್ವಕ್ಕೆ ಬಂತು. ಇದರ ಒಂದು ಮೊಟ್ಟ ಮೊದಲೇ ಒಂದು ಸಭೆ ಸೇರ್ತದೆ. ಏನಂತ ಹೇಳಿದ್ರೆ, ಇವು ಡಿಸೆಂಬರ್ 1946ರಲ್ಲಿ, ಡಿಸೆಂಬರ್ ತಿಂಗಳು 1946ರಲ್ಲಿ ಪ್ರಪ್ರಥಮ ಸಭೆ ಸೇರ್ತದೆ. ಈ ಸಭೆ ಸೇರುವಂತ ಉದ್ದೇಶ ಏನಂತ ಹೇಳಿದ್ರೆ, ಸಂವಿಧಾನ ರಚನಾ ಸಮಿತಿ ಈ ಮೊಟ್ಟ ಮೊದಲ ಸಭೆ ಸೇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಭಾರತೀಯರಿಗೆ ಬೇಕಾಗಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಆ ಚರ್ಚೆ ಮಾಡೋದಕ್ಕೆ ಮೊಟ್ಟ ಮೊದಲ ಸಭೆ ಸೇರ್ತದೆ. ಅಲ್ಲಿ ಭಾರತದ ಸಂವಿಧಾನದ ರೂಪರೇಷೆಗಳ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತವೆ. ಅಲ್ಲಿ ಜವಾಹರ್ಲಾಲ್ ನೆಹರು ಅವರು ಒಂದು ಪ್ರಸ್ತಾವನೆ ಮಾಡ್ತಾರೆ, ಪ್ರಸ್ತಾವನೆಯನ್ನು ಮಂಡಿಸ್ತಾರೆ. ಅದನ್ನ ಧ್ಯೇಯಗಳ ಏನು ಜವಾಹರ್ಲಾಲ್ ನೆಹರು ಅವರು ಒಂದು ಪ್ರಸ್ತಾವನೆಯನ್ನು ಮಂಡನೆ ಮಾಡ್ತಾರೆ. ಈ ಪ್ರಸ್ತಾವನೆ ಏನು ಒಳಗೊಂಡಿರ್ತದೆ ಅಂತ ಹೇಳಿದ್ರೆ, ಭಾರತದ ಸಂವಿಧಾನ ಸ್ವರೂಪ ಯಾವ ರೀತಿ ಇರಬೇಕು, ಅದರ ತತ್ವಗಳು ಯಾವ ರೀತಿ ಇರಬೇಕು, ಅನೇಕ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನ ನೆಹರು ಅವರು ಮಂಡಿಸ್ತಾರೆ. ಅವರು ಮಂಡಿಸಿದಂತ ಒಂದು ಪ್ರಸ್ತಾವನೆಯನ್ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ಏನು ನಾವು ಕರಿತೀವಿ, ಏನು ಸಂವಿಧಾನ ರಚನಾ ಸಮಿತಿ, ಅದನ್ನ ಚರ್ಚೆಗೆ ತಗೊಂಡು ಅದರ ಬಗ್ಗೆ ಸುದೀರ್ಘವಾದಂತ ಒಂದು ಚರ್ಚೆ ಮಾಡಿ 22 ಜನವರಿ 1947ರಲ್ಲಿ ಅದರ ಒಂದು ಪ್ರಸ್ತಾವನೆಯನ್ನ ಅನುಮೋದನೆಯನ್ನು ನೀಡ್ತದೆ. ಇವತ್ತು ನಾವೇನು ಭಾರತದ ಸಂವಿಧಾನವನ್ನು ರಚಿಸಿದ್ವಿ, ಆ ನೆಹರು ಅವರು ಪ್ರಸ್ತಾವನೆ ಮಾಡಿರ್ತಕ್ಕಂಥ ಅಂಶಗಳೇನಿದೆಯೋ ಬಹುತೇಕ ಅಂಶಗಳನ್ನು ಕೂಡ ಸಂವಿಧಾನಕ್ಕೆ ತೆಗೆದುಕೊಂಡಿದ್ದೀವಿ ನಾವು. ಸೊ ತದನಂತರ ಆಗಸ್ಟ್ 15 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಂತ ನಂತರ ಏನ್ ಬೆಳವಣಿಗೆಗಳಾಯ್ತು ಈ ದೇಶದಲ್ಲಿ? 29 ಆಗಸ್ಟ್ 1947ರಲ್ಲಿ ಕರಡು ಸಮಿತಿಯನ್ನು ರಚನೆ ಮಾಡ್ತದೆ. ಯಾಕಂದ್ರೆ ನಮಗೆ ಸಂವಿಧಾನದ ಅವಶ್ಯಕತೆ ಇದೆ. ಆ ಸಂವಿಧಾನವನ್ನು ರಚಿಸಿಕೊಳ್ಳೋದಕ್ಕೆ ಒಂದು ಡ್ರಾಫ್ಟಿಂಗ್ ಕಮಿಟಿಯನ್ನ ನೇಮಕ ಮಾಡ್ತಾರೆ. ಈ ಡ್ರಾಫ್ಟಿಂಗ್ ಕಮಿಟಿ 7 ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಕರಡು ಸಮಿತಿಯನ್ನು ಇಲ್ಲಿ ಅಸ್ತಿತ್ವಕ್ಕೆ ತರ್ತಾರೆ. ಈ ಡ್ರಾಫ್ಟಿಂಗ್ ಕಮಿಟಿ ಅಂತ ಏನಿದೆ, ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಬಿ.ಆರ್. ಅಂಬೇಡ್ಕರ್ ಆಗಿರ್ತಾರೆ. ಆಮೇಲೆ ಕೆ.ಎಂ. ಮುನ್ಸೆ ಅವರು ಅದರ ಸದಸ್ಯರಾಗಿರ್ತಾರೆ. ಮತ್ತೆ ಕೃಷ್ಣಸ್ವಾಮಿ ಅಯ್ಯರ್ ಅವರು ಅದರ ಸದಸ್ಯರಾಗಿರ್ತಾರೆ. ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರು ಅದರ ಸದಸ್ಯರಾಗಿರ್ತಾರೆ. ಖೈತಾನ್ ಅವರು ಅದರ ಸದಸ್ಯರಾಗಿರ್ತಾರೆ. ಆ ಏನು ಈ ಸಮಿತಿಯಲ್ಲಿ. ಅದರ ಜೊತೆಗೆ ಮಹಮ್ಮದ್ ಸೈಯದ್ ಸಾದುಲ್ಲಾ ಅವರು ಅದರ ಸದಸ್ಯರಾಗಿರ್ತಾರೆ, ಮಾಧವರಾವ್ ಅವರು ಇದರ ಸದಸ್ಯರಾಗಿರ್ತಾರೆ. ಈ ರೀತಿಯಾಗಿ 7 ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಕರಡು ಸಮಿತಿಯಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಇವರ ಜವಾಬ್ದಾರಿ ಏನಂತ ಹೇಳಿದ್ರೆ, ನಮ್ಮ ಭಾರತ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಬಲಿಷ್ಠ ಸಂವಿಧಾನವನ್ನು ರಚಿಸಿಕೊಳ್ಬೇಕು. ಅಂತ ಸಂವಿಧಾನವನ್ನು ರಚಿಸುವಂತ ಪೂರ್ಣ ಪ್ರಮಾಣವಾದಂಥ ಅಧಿಕಾರವನ್ನು ಅವರಿಗೆ ಕೊಟ್ಟು ಅದರ ಒಂದು ಕರಡು ಪ್ರತಿಯನ್ನ ಕೂಡಲೇ ಸಲ್ಲಿಸುವಂತೆ ಸೂಚಿಸ್ತಾರೆ. ಏನು ಈ ಡ್ರಾಫ್ಟಿಂಗ್ ಕಮಿಟಿಯ ಒಂದು ಚೇರ್ಮನ್ ಆಗಿರ್ತಕ್ಕಂಥ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಅನೇಕ ವಿವಿಧ ದೇಶಗಳ ಸಂವಿಧಾನಗಳನ್ನು ಅಧ್ಯಯಿಸ್ತಾರೆ. ಅದೆಷ್ಟೋ ದಿನಗಳ ಕಾಲ ನಿದ್ದೆ ಕೆಟ್ಟು ಅನೇಕ ಅಂಶಗಳನ್ನು ಒಂದು ಕಡೆ ಕ್ರೋಢೀಕರಿಸ್ತಾರೆ. ಕ್ರೋಢೀಕರಿಸಿ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಈ ಕರಡು ದಿನಗಳಲ್ಲಿ ಈ ಕರಡು ಪ್ರತಿ ತಯಾರಿ ಆಗ್ತದೆ. ಅಂದ್ರೆ ನಮ್ಮ ಭಾರತದ ಸಂವಿಧಾನ ರಚನೆ ಆಗೋದಕ್ಕೆ ತೆಗೆದುಕೊಂಡಂತ ಸಮಯ ಎಷ್ಟು ಅಂತ ಹೇಳಿದ್ರೆ 2 ವರ್ಷ 11 ತಿಂಗಳು 18 ದಿವಸ. ಈ ಅವಧಿಯಲ್ಲಿ ಒಂದು ಕರಡು ಪ್ರತಿಯನ್ನ, ಸಂವಿಧಾನದ ಕರಡು ಪ್ರತಿಯನ್ನ, ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕರಡು ಪ್ರತಿಯನ್ನ ಇಲ್ಲಿ ಸಲ್ಲಿಸ್ತಾರೆ ಸರ್ಕಾರಕ್ಕೆ. ಇದರ ಬಗ್ಗೆ ಸುದೀರ್ಘವಾದಂಥ ಒಂದು ಚರ್ಚೆ ಆಗಿ 26 ನವೆಂಬರ್ 1949ರಲ್ಲಿ ಅದಕ್ಕೆ ಅನುಮೋದನೆ ಸಿಗ್ತದೆ. ನಂತರ ಒಂದು ವರ್ಷದ ನಂತರ ಅಂದ್ರೆ 26 ನವೆಂಬರ್ 1950ರಲ್ಲಿ ಈ ಭಾರತದ ಸಂವಿಧಾನ ಇಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಅಂದ್ರೆ ಇವತ್ತು ಯಾಕೆ ನಾವು ಸಂವಿಧಾನ ದಿನವನ್ನು ಆಚರಿಸ್ತಾ ಇದ್ವಿ ಅಂತ ಹೇಳಿದ್ರೆ, ಈ ದಿನವೇ ನಮ್ಮ ಸಂವಿಧಾನ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಚಾಲ್ತಿಗೆ ಬಂದಿದ್ದು. ಸೊ ಅದಕ್ಕಾಗಿ ಈ ಸಂವಿಧಾನ ದಿನವನ್ನ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ದೇಶದ ಮೂಲೆ ಮೂಲೆಗಳಲ್ಲಿ ಇದನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದ ಒಂದು ವಿಚಾರ. ಹಾಗಾಗಿ ಭಾರತದ ಸಂವಿಧಾನದಲ್ಲಿ ಬಹಳಷ್ಟು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಬಲಿಷ್ಠವಾದಂಥ ಒಂದು ಸಂವಿಧಾನವನ್ನು ಇವತ್ತು ರಚನೆ ಮಾಡಿಕೊಟ್ರು ಬಿ.ಆರ್. ಅಂಬೇಡ್ಕರ್ ಅವರು. ಅವರ ಮತ್ತು ಅವರ ತಂಡಕ್ಕೆ ನಮ್ಮ ನಮನಗಳನ್ನು ಸಲ್ಲಿಸಬೇಕು. ಭಾರತೀಯರು ಪ್ರಬುದ್ಧರಲ್ಲ ಅಂತಕ್ಕಂಥ ನಮ್ಮನ್ನ ಹೀಯಾಳಿಸಿದಂಥವರಿಗೆ ಭಾರತೀಯರು ಪ್ರಬುದ್ಧರಲ್ಲ, ಭಾರತೀಯರು ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರು ಅಂತ ಹೇಳಿ ಆ ಸಂವಿಧಾನವನ್ನು ರಚಿಸಿಕೊಳ್ಳುವ ಮೂಲಕ ಇಡೀ ವಿಶ್ವಕ್ಕೆ ಸಾರಿದಂಥವರು ಬಿ.ಆರ್. ಅಂಬೇಡ್ಕರ್ ಅವರು. ಅವರಿಗೆ, ಅವರ ತಂಡಕ್ಕೆ ನಾವು ಪೂರ್ಣ ಪ್ರಮಾಣವಾದಂಥ ನಮನಗಳನ್ನು ಇವತ್ತು ಸಲ್ಲಿಸಬೇಕಾಗ್ತದೆ. ಅಷ್ಟೇ ಅಲ್ಲ, ಭಾರತದ ಸಂವಿಧಾನದ ಒಂದು ವೈಶಿಷ್ಟ್ಯತೆಯನ್ನು ನೋಡಿ. ಹಿಂದೆ ನಿರಂಕುಶಿತ ಪ್ರಭುತ್ವ ಇತ್ತು, ರಾಜಾಜ್ಞೆಗಳಿತ್ತು. ರಾಜಾಜ್ಞೆಗಳು ಏನಾದ ಹೇಳಿದ್ರೆ ಅದನ್ನೇ ನಡಿಬೇಕಾಯ್ತು ಈ ದೇಶದಲ್ಲಿ. ಅದು ಸಾರ್ವಜನಿಕ ಹಿತಾಸಕ್ತಿಗಳ ವಿರುದ್ಧವಾಗಿರೋ ಕೂಡ ಅದರ ವಿರುದ್ಧ ಧ್ವನಿ ಎತ್ತುವಂತಿಲ್ಲ. ಅಂತ ದಿನಗಳನ್ನು ಕೂಡ ನಾವು ಈ ದೇಶದಲ್ಲಿ ನೋಡಿದ್ದೀವಿ. ಅಂತ ಸಂದರ್ಭದಲ್ಲಿ ಒಂದು ಸಂವಿಧಾನ ರಚನೆ ಮಾಡುವ ಮೂಲಕ ಸಮಸ್ತ ನಾಡಿನ ಜನತೆಗೆ ಒಂದು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರಿಗೂ ಒಂದು ಸಮಾನತೆಯನ್ನು ಕಲ್ಪಿಸಿಕೊಟ್ಟಿದ್ದು ನಮ್ಮ ಭಾರತದ ಒಂದು ಸಂವಿಧಾನ.
ಇವತ್ತು ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೋಡ್ತೀವಿ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ನೋಡ್ತೀವಿ. ಭಾರತದ ಸಂವಿಧಾನ ಅಸ್ತಿತ್ವಕ್ಕೆ ಬಂದಾಗ ಕೇವಲ ಮೂಲಭೂತ ಹಕ್ಕುಗಳಿತ್ತು, ಆದರೆ ಮೂಲಭೂತ ಕರ್ತವ್ಯಗಳು ಇರಲಿಲ್ಲ. ಕಾಲಕ್ರಮೇಣ ಅಂದಿನ ಸರ್ಕಾರಗಳು ಒಂದು ಚಿಂತನೆ ಮಾಡ್ತು, ಕೇವಲ ಹಕ್ಕುಗಳನ್ನು ಚಲಾಯಿಸೋದ್ರ ಜೊತೆಗೆ ಜನರಿಗೆ ಅವರ ಜವಾಬ್ದಾರಿಗಳನ್ನು ಕೂಡ ಮನವರಿಕೆ ಮಾಡಿಕೊಳ್ಬೇಕು. ಆ ನಿಟ್ಟಿನಲ್ಲಿ ಕರ್ತವ್ಯಗಳನ್ನು ಕೂಡ ಭಾರತದ ಸಂವಿಧಾನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಭಾರತದ ಒಂದು ಸಂವಿಧಾನಕ್ಕೆ 43ನೇ ಒಂದು ತಿದ್ದುಪಡಿಯನ್ನು ತಂದು ಕರ್ತವ್ಯಗಳನ್ನು ಕೂಡ ಇಲ್ಲಿ ಸೇರಿಸಿದ್ರು. ಯಾವುದಕ್ಕೆ? ಭಾರತದ ಒಂದು ಸಂವಿಧಾನಕ್ಕೆ. ಇವತ್ತು ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಯಾಕಂತ ಹೇಳಿದ್ರೆ, ಉದಾಹರಣೆಗೆ ಮಾತಾಡೋ ಹಕ್ಕು ನಮಗಿದೆ, ಅದು ನಮ್ಮ ವಾಕ್ ಸ್ವಾತಂತ್ರ್ಯ, ಅದು ನಮ್ಮ ಮೂಲಭೂತ ಹಕ್ಕು. ಅದ ಕರ್ತವ್ಯ ನಮ್ಗೆ ಏನ್ ಮನವರಿಕೆ ಮಾಡ್ಕೊಡ್ತಾ ಅಂತಂದ್ರೆ, ಮಾತಾಡುವ ಹಕ್ಕು ನಿಮಗಿದೆ, ಆದ್ರೆ ನೀವು ಮಾತಾಡುವಾಗ ನಿಮ್ಮ ಹಿತಿಮಿತಿಯಲ್ಲಿ ನೀವು ಮಾತಾಡಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ನೀವು ಮಾತಾಡಬೇಕು ಅಂತ ನಮಗೆ ಮನವರಿಕೆ ಮಾಡ್ಕೊಡ್ತದಲ್ಲ, ಅದೇ ನಮ್ಮ ಕರ್ತವ್ಯ. ಮೂಲಭೂತ ಹಕ್ಕುಗಳ ಮೂಲಕ ಇವತ್ತು ಇಡೀ ರಾಷ್ಟ್ರದ ಜನತೆಗೆ ಒಂದು ಸಮಾನತೆಯನ್ನು ನಮ್ಮ ಭಾರತ ಸಂವಿಧಾನ ಕಲಿಸಿಕೊಟ್ಟಿದೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನರಾಗಿ ಒಕ್ಕೊರಳಿಂದ ಸಹಬಾಳ್ವೆಯಿಂದ ನಡೆಸ್ತಕ್ಕಂಥ ಒಂದು ಸಂಕಲ್ಪವನ್ನು ಒಂದೇ ಭಾರತದ ಸಂವಿಧಾನ ಇವತ್ತು ನಮಗೆ ಎಲ್ಲವನ್ನೂ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ತವ್ಯಗಳ ವಿಚಾರಕ್ಕೆ ಬಂದಾಗ ನಮ್ಮ ಮೇಲೆ ಬಹಳ ಗುರುತರವಾದಂಥ ಒಂದು ಕರ್ತವ್ಯಗಳಿದೆ. ಈ ದೇಶದ ಭಾವೈಕ್ಯತೆಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದಾಗ್ಬೋದು, ಈ ರಾಷ್ಟ್ರಧ್ವಜವನ್ನು ಕಾಪಾಡ್ತಕ್ಕಂಥದ್ದಾಗ್ಬೋದು, ನಮ್ಮ ರಾಷ್ಟ್ರಗೀತಕ್ಕೆ ನಾವು ಗೌರವವನ್ನು ಸಲ್ಲಿಸುವುದಂತಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಒಂದು ಏನು ಸರ್ಕಾರಿ ಇವುಗಳನ್ನ ನಾವು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದಾಗ್ಬೋದು. ಇವೆಲ್ಲವೂ ಕೂಡ ಈ ದೇಶದ ಒಂದು ಪಾರಂಪರ್ಯ ಚರಿತ್ರೆನ ನಾವು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದಾಗ್ಬೋದು. ಈ ದೇಶದ ಒಂದು ಭಾವೈಕ್ಯತೆ ಮತ್ತು ಸದೃಢತೆಗೆ ಧಕ್ಕೆ ಬಂದಾಗ ನಾವೆಲ್ಲರೂ ಕೂಡ ಇದ್ದೀವಿ, ಈ ದೇಶದ ಪರವಾಗಿ ನಾವು ಇದ್ದೀವಿ ಅಂತಕ್ಕಂಥ ಒಂದು ಎಲ್ಲರೂ ಕೂಡ ಎದ್ದು ನಿಂತು ಈ ದೇಶದ ಪರವಾಗಿ ಹೋರಾಟ ಮಾಡತಕ್ಕಂಥದ್ದು ನಮ್ಮೆಲ್ಲರ ಒಂದು ಮೂಲ ಆದ ಕರ್ತವ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮೂಲಭೂತ ಹಕ್ಕುಗಳು ಮೂಲಭೂತ ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾ, ಒಟ್ಟಾರೆ ಭಾರತದ ಒಂದು ಸಂವಿಧಾನ ನಿಜವಾಗ್ಲೂ ಕೂಡ ಇವತ್ತು ಏನು ಅನೇಕ ಕಾನೂನುಗಳು ಈ ದೇಶದಲ್ಲಿ ನೋಡ್ತೀವಿ, ಈ ಕಾನೂನುಗಳಿಗೆ ಮೂಲನೇ ಭಾರತದ ಒಂದು ಸಂವಿಧಾನ ಅಂತ ಪ್ರಬುದ್ಧವಾದಂಥ ಸಂವಿಧಾನ, ಇಡೀ ವಿಶ್ವವೇ ಕೊಂಡಾಡುವಂಥ ಒಂದು ಸಂವಿಧಾನವನ್ನು ರಚಿಸಿಕೊಂಡಂಥವರು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ಸೊ ಅದಕ್ಕೆ ಇನ್ನ ನಾವು ಭಾರತ ಸಂವಿಧಾನದಲ್ಲಿ ಪೀಠಿಕೆಯನ್ನು ನೋಡ್ತೀವಿ, the preamble of the constitution ನೋಡ್ತೀವಿ. ಆ ಪ್ರಿಯಾಂಬಲ್ ಆಫ್ the constitution ನೋಡಿದ್ರೆ ಸಾಕು, ಭಾರತದ ಸಂವಿಧಾನ ಸ್ವರೂಪ ಏನು, ಭಾರತದ ಸಂವಿಧಾನದಲ್ಲಿ ಏನೆಲ್ಲ ಅಂಶಗಳು ಒಳಗೊಂಡಿದೆ ಅನ್ನೋದನ್ನ ನಾವು ಭಾರತದ ಒಂದು ಸಂವಿಧಾನದ ಒಂದು ಪೀಠಿಕೆಯನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತದೆ. ಅದರ ಜೊತೆಗೆ the Directive Principles of the State Policy ನೋಡ್ತೀವಿ, ರಾಜ್ಯ ನಿರ್ದೇಶನ ತತ್ವಗಳನ್ನು ನೋಡ್ತೀವಿ. ಅದ್ರ ಜೊತೆಗೆ ಈಗ ಅಮೆಂಡ್ಮೆಂಟ್ಸು ಕೂಡ ಆಗ್ಬೋದು. ಅಂದ್ರೆ ಎಲ್ಲಾ ಧರ್ಮಗಳು ಆರಾಧಿಸುವ ಏಕೈಕ ಗ್ರಂಥ ಅಂತ ಹೇಳಿದ್ರೆ ನಮ್ಮ ಭಾರತದ ಒಂದು ಸಂವಿಧಾನ. ಭಾರತದ ಪ್ರಜೆಗಳಾಗಿ ನಾವು ಇವತ್ತು ಹೆಮ್ಮೆ ಪಡಬೇಕು ಅಂತ ಒಂದು ಒಳ್ಳೆಯ ಸಂವಿಧಾನವನ್ನು ಹಿರಿಯರು ನಮ್ಗೆ ಕೊಟ್ಟು ಹೋಗಿದ್ದಾರೆ. ಆ ಸಂವಿಧಾನದ ಆಶಯಗಳನ್ನು ನಾವು ಎತ್ತಿಡಬೇಕಾಗ್ತದೆ. ಆ ಸಂವಿಧಾನದ ಒಂದು ಏನು ಕಾರ್ಯತಾತ್ಪರ್ಯಗಳನ್ನು ಮೈಗೂಡಿಸ್ಕೋಬೇಕಾಗಿದೆ. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನವನ್ನು ಅರಿತುಕೊಳ್ಬೇಕು. ಅರಿತು ಅದರ ಆಶಯಗಳನ್ನು ಮೈಗೂಡಿಸ್ಕೊಂಡು ಈ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಗೌರವ ಸೂಚಿಸಿದ್ದೇ ಆದರೆ ನಿಜವಾಗಲೂ ಈ ದೇಶಕ್ಕೆ ನಾವು ಗೌರವ ಕೊಟ್ಟಂತೆ ಆಗ್ತದೆ. ಆದ್ದರಿಂದ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ಈ ದಿನದ ಅಂಗವಾಗಿ ಶುಭಾಶಯಗಳನ್ನು ಹೇಳ್ತಾ ಈ ಸಂವಿಧಾನವನ್ನ, ಆಶಯಗಳನ್ನು ಎತ್ತಿಡಿಯೋಣ, ಈ ಸಂವಿಧಾನವನ್ನು ಕಾಪಾಡೋಣ, ಈ ಸಂವಿಧಾನವನ್ನು ನಾವೆಲ್ಲರೂ ಕೂಡ ರಕ್ಷಿಸುವಂತಕ್ಕೆ ಮುಂದಾಗಿ ಈ ಒಂದು ಸಂವಿಧಾನವನ್ನ ನಾವೆಲ್ಲರೂ ಕೂಡ ಗೌರವಿಸುವಂತ ಹೇಳಿ ಈ ಸಂದರ್ಭದಲ್ಲಿ ಸಮಸ್ತ ರಾಷ್ಟ್ರದ ಜನರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.